ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಸಮಯವನ್ನು ಕೊಟ್ಟು ದೇವರ ಪ್ರಸನ್ನತೆಯಲ್ಲಿ ಕುಳಿತುಕೊಂಡು ದೇವರ ವಾಕ್ಯಗಳನ್ನು ಕೇಳಿ ಬಲಗೊಳ್ಳುವುದು ಒಂದು ನಿಜವಾದ ದೈವಿಕವಾದಂಥ ಒಂದು ರೂಢಿಯಾಗಿದೆ. ಈ ದಿನವೂ ಕೂಡ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮಗೂ ನಿಮ್ಮ ಕುಟುಂಬಕ್ಕೂ ಪರಲೋಕ ದೇವರ ಎಲ್ಲ ಪರಮ ಆಶೀರ್ವಾದಗಳು ಲಭಿಸಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ದೇವಜನವೇ, ನಾವು ಯಾರನ್ನಾದರೂ ಪ್ರೀತಿ ಮಾಡಿದರೆ ಅವರೊಟ್ಟಿಗೆ ಸಮಯವನ್ನು ಕಳೆಯಲಿಕ್ಕೆ ನಾವು ಪ್ರಯತ್ನ ಪಡುತ್ತೇವೆ. ಅವರೊಟ್ಟಿಗೆ ಇರಬೇಕೆಂದು ಅವರಿಗಾಗಿ ಸಮಯ ಕೊಡುತ್ತೇವೆ, ತ್ಯಾಗ ಮಾಡುತ್ತೇವೆ, ಅವರ ಹಿಂದೆ ನಡೆಯುತ್ತೇವೆ. ಆಗ ಮಹತ್ತಾದ ಅವರ ನಿಜವಾದ ಗುಣಗಳನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಈ ದಿನದಲ್ಲಿ ಯೇಸುವಿನೊಂದಿಗೆ ಸಮಯವನ್ನು ಕಳೆದರೆ ನಾವು ಏನು ನೋಡಲಿಕ್ಕೆ ಸಾಧ್ಯ, ಎಂಥ ಆಶೀರ್ವಾದ ನಮಗೆ ಸಿಗುತ್ತದೆ ನಾವು ನೋಡಿಕೊಳ್ಳೋಣ. ಪ್ರಿಯ ದೇವಜನವೇ, ಯೇಸುವನ್ನು ದೃಷ್ಟಿಸಿದವರು, ಯೇಸುವಿನೊಟ್ಟಿಗೆ ಸಮಯವನ್ನು ಕಳೆದವರಿಗೆ ಒಂದು ವಿಶೇಷವಾದ ಬಲ, ಕೃಪೆ, ಅನುಗ್ರಹ, ಆಶೀರ್ವಾದವು ಲಭಿಸುತ್ತದೆ. ಹಾಗಾದರೆ ಈ ದಿನ ನೀವು ನಾನು ಕೂಡ ದೇವರ ಸಮ್ಮುಖದಲ್ಲಿ ಇದ್ದುಕೊಂಡು ಈ ವಾಕ್ಯಗಳನ್ನು ಕೊನೆಯ ತನಕ ಧ್ಯಾನ ಮಾಡೋಣ. ಇಷ್ಟವಾದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿಕೊಳ್ಳೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 17ನೇ ಅಧ್ಯಾಯ 2ನೇ ವಚನ. ಅಲ್ಲಿ ಅವರ ಕಣ್ಣ ಮುಂದೆ ಆತನ ರೂಪ ಬೇರೆಯಾಯಿತು, ಆತನ ಮುಖವು ಸೂರ್ಯನ ಹಾಗೆ ಪ್ರಕಾಶಿಸಿತು, ಆತನ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾದವು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ದೇವಜನವೇ, ನಾವು ಕೆಲವರ ಸಂಗಡ ಇರುತ್ತೇವೆ, ಅವರ ಗುಣಗಳು, ಅವರ ಒಳ್ಳೆಯತನ ಇಲ್ಲವೇ ಕೆಟ್ಟತನ ನಮಗೆ ಗೊತ್ತಾಗುವುದೇ ಇಲ್ಲ. ಆದರೆ ಒಂದಲ್ಲ ಒಂದು ಸಾರಿ ನಮಗೆ ಅವರ ಗುಣ ಗೊತ್ತಾಗಬೇಕಾದರೆ ನಾವು ಅವರೊಟ್ಟಿಗೇ ಇರಬೇಕು. ಆಗ ಅವರ ವೈಶಿಷ್ಟ್ಯತೆ, ಅವರ ಪ್ರಾಮುಖ್ಯತೆ ನಮಗೆ ಗೊತ್ತಾಗುತ್ತದೆ. ಲೋಕದ ಜನರೊಟ್ಟಿಗೆ ನಾವು ಸಮಯ ಕಳೆಯುತ್ತೇವೆ, ಅದರಿಂದ ನಮಗೆ ಏನು ಸಿಗುತ್ತದೆ? ಅದಕ್ಕೆ ದೇವಭಕ್ತರು, ದೇವರನ್ನ ಪ್ರೀತಿಸುವವರು, ದೇವರ ವಾಕ್ಯದಂತೆ ಅನುಸರಿಸಿ ನಡೆಯುವವರು ಏನು ಮಾಡ್ತಾರೆ ಗೊತ್ತಾ? ಯಾವಾಗಲೂ ಯೇಸುವಿನೊಂದಿಗೆ ನಡೆಯಬೇಕೆಂದು ತೀರ್ಮಾನ ಮಾಡುತ್ತಾರೆ. ಯೇಸು ಸ್ವಾಮಿಯೊಟ್ಟಿಗೆ ನಡೆದಾಗ ಒಂದು ಬಲ ನಮಗೆ ಸಿಗುತ್ತದೆ, ಒಂದು ಕೃಪೆ ನಮಗೆ ಸಿಗುತ್ತದೆ. ಆತನೊಂದಿಗೆ ನಾವು ನಡೆಯುವಾಗ ಎಲ್ಲ ಕಾರ್ಯಗಳಲ್ಲಿ ಜಯ ಸಿಗುತ್ತದೆ. ಒಂದು ವೇಳೆ ನಿಮ್ಮ ಜೀವಿತಗಳಲ್ಲಿ ಆ ಒಂದು ಪ್ರಭಾವ, ಮಹತ್ತು, ಕೃಪೆ, ಆಶೀರ್ವಾದ ನೀವು ಕಾಣುತ್ತಿಲ್ಲವಾ? ಈ ದಿನದ ವಾಕ್ಯವನ್ನು ನೀವು ಕೇಳಿಸಿಕೊಳ್ಳಿರಿ. ಯಾರಿಗೆ ಯಾವಾಗ ಯಾವ ರೀತಿಯಾಗಿ ನಮಗೆ ಈ ಮಹತ್ತು ಕಾಣಲಿಕ್ಕೆ ಸಾಧ್ಯ ಎಂದು ಗೊತ್ತಾಗುತ್ತದೆ. ಇಲ್ಲಿ ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರಿಗೆ 12 ಜನ ಶಿಷ್ಯರು ಅಲ್ವಾ? 12 ಜನ ಶಿಷ್ಯರಿದ್ದರು. ಈಗ ನಮಗೆ ನೋಡುವಾಗ ತಂದೆ ತಾಯಿಗಳಿಗೆ ಕೆಲವು ಮಕ್ಕಳಿರುತ್ತಾರೆ, 2 3 ಜನ ಇರುತ್ತಾರೆ, ಇಲ್ಲವೇ ಮೊದಲು 4-5 ಜನ ಇರ್ತಾ ಇದ್ರು. ಆದರೆ ಅವರಲ್ಲಿ ಕೆಲವರು ನಮಗೆ ಬಹಳ ಪ್ರಿಯ. ಕಾರಣ ಏನಿರಬಹುದು? ಅವರ ನಡವಳಿಕೆ, ಅವರ ತ್ಯಾಗ, ಅವರ ಪ್ರೀತಿ, ಇದೆಲ್ಲವನ್ನ ಹಿಡಿದು ತಂದೆ ತಾಯಿಗಳು ಕೆಲವರನ್ನ ಪ್ರೀತಿ ಮಾಡ್ತಾರೆ. ಈಗ ಯೇಸು ಕ್ರಿಸ್ತನಿಗೆ ಒಂದು ವೇಳೆ 12 ಜನ ಶಿಷ್ಯರಿದ್ದರೂ ಕೂಡ ಅದರಲ್ಲಿ ಸಮಯವನ್ನು ಹೆಚ್ಚು ಕಳೆದವರು ದೇವರೊಟ್ಟಿಗೆ ಯಾರು? ಎಷ್ಟೋ ಜನ ಬೇರೆ ಶಿಷ್ಯರುಗಳಿದ್ದರು, ಇಲ್ಲ ಅಂತಲ್ಲ, ಇಲ್ಲವೇ ಯೇಸು ಸ್ವಾಮಿ ತಾರತಮ್ಯವನ್ನು ಮಾಡಲೇ ಇಲ್ಲ. ಆದರೆ ಅವರಾಗಿ ಅವರು ಯೇಸುವಿನೊಂದಿಗೆ ಇರಬೇಕು, ಯೇಸುವಿನ ಮಾರ್ಗದಲ್ಲಿ ನಡೆಯಬೇಕು, ಯೇಸುವಿನ ಸೇವೆ ಮಾಡಬೇಕು ಎಂದು ಇದ್ದವರು ಕೆಲವರು. ಅದರಲ್ಲಿ ನೀವು ನಾನು ವಾಕ್ಯವನ್ನು ಗಮನಿಸಿ 17ನೇ ಅಧ್ಯಾಯದ ಮತ್ತಾಯನು ಬರೆದ ಸುವಾರ್ತೆ 1ನೇ ವಚನವನ್ನು ನೀವು ಗಮನಿಸಿದರೆ ಅಲ್ಲಿ ಹೇಳುತ್ತದೆ, 6 ದಿವಸಗಳಾದ ಮೇಲೆ ಯೇಸು ಪೇತ್ರನನ್ನು, ಯಾಕೋಬನನ್ನು, ಅವನ ತಮ್ಮನಾದ ಯೋಹಾನನನ್ನು ಮಾತ್ರ ವಿಂಗಡವಾಗಿ ಕರ್ಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು ಎಂದು ನಾವು ನೋಡುತ್ತಾ ಇದ್ದೇವೆ. ಅಂದರೆ 12 ಜನರಲ್ಲಿ ಈ 3 ಜನರನ್ನ ದೇವರು ಬೇರ್ಪಡಿಸಿದನು. ಇಲ್ಲವೇ ವಿಂಗಡವಾಗಿ ಅಂತ ಹೇಳಿದರೆ, ಒಂದು ವೇಳೆ ಈಗ ಉದಾಹರಣೆಗೆ ನಾ ತಪ್ಪಾಗಿರಬಹುದು, ಇಲ್ಲವೇ ತಪ್ಪಾಗಿರ್ಲಿಕ್ಕಿಲ್ಲ. ಯೇಸು ಸ್ವಾಮಿ ಅವರ ಹತ್ರ ಕೇಳುತ್ತಾರೆ, ನೋಡಿ ದಿನವೆಲ್ಲ ನಾವು ದಣಿದಿದ್ದೇವೆ, ಆ ಸುವಾರ್ತೆಯನ್ನು ಸಾರಿದ್ದೇವೆ, ಹಳ್ಳಿ ಪಳ್ಳಿಗಳಿಗೆಲ್ಲ ಹೋಗಿದ್ದೇವೆ, ಈಗ ರಾತ್ರಿ ಆಗುವಾಗ ವಿಶ್ರಾಂತಿಯ ಸಮಯ. ಈಗ ಯೇಸು ಕ್ರಿಸ್ತರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ವಿಶ್ರಾಂತಿಯನ್ನು ತೆಗೆದುಕೊಳ್ಳದೆ, ದಿನವನ್ನು ದೇವರೊಟ್ಟಿಗೆ ಕಳೆಯದೆ, ಪ್ರಾರ್ಥಿಸದೆ ಆತನು ಹೋಗುತ್ತಿಲ್ಲ. ಈಗ ಏನು ಮಾಡ್ತಾ ಇದ್ದಾನೆ? ಶಿಷ್ಯರನ್ನ ಕೇಳಿರ್ಬಹುದು, ನಾನು ಹೋಗ್ತಾ ಇದ್ದೇನೆ ಪ್ರಾರ್ಥನೆ ಮಾಡಲಿಕ್ಕೆ, ಯಾರು ಬರ್ತೀರಾ ಅಂತ ಕೇಳಿದಾಗ, ಒಂದು ವೇಳೆ ಕೇಳಿರಬಹುದು, ನನ್ನ ಊಹೆ ಅಷ್ಟೇ. ಅಲ್ಲಿರುವಂತ ಎಲ್ಲರೂ ಕೂಡ ಒಂದು ವೇಳೆ ಸ್ವಾಮಿ ಟಯರ್ಡ್ ಆಗಿದೆ ಸ್ವಾಮಿ, ಇಲ್ಲ ತುಂಬ ಬ್ಯುಸಿ ಇತ್ತು ಸ್ವಾಮಿ ಅಂತ ಹೇಳಿಬಿಟ್ಟು ಅವರೇನ್ ಮಾಡ್ತಾ ಇದ್ರು, ಯೇಸುವಿನೊಟ್ಟಿಗೆ ಅವರು ಹೋಗದೇ ಇರಬಹುದು. ಆದರೆ ನನ್ನ ಅನಿಸಿಕೆ ಅಷ್ಟೇ ಇದು, ಈ 3 ಜನ ಯಾರು? ಈ ಒಂದು ಪೇತ್ರನು, ಒಂದು ವೇಳೆ ಯಾಕೋಬನು ಮತ್ತು ಯೋಹಾನನು, ಈ 3 ಜನ ನಾವು ನೋಡುವಾಗ ಯೇಸುವಿನೊಟ್ಟಿಗೆ ಹೋಗಿರಬಹುದು. ನನ್ನ ಒಂದು ಆಲೋಚನೆ ಅಷ್ಟೇ. ವಿಂಗಡವಾಗಿ ಅಂದರೆ ಟಯರ್ಡ್ ಆಗಿದ್ರು, ಕಷ್ಟ ಆಗಿದ್ರು, ಪ್ರಯಾಸ ಆಗಿದ್ರು ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟು ಯೇಸುವಿನೊಂದಿಗೆ ಇರುವುದಕ್ಕೆ, ಸಮಯ ಕಳೆಯುವುದಕ್ಕೆ, ಪ್ರಾರ್ಥಿಸುವುದಕ್ಕೆ ಹೋಗುತ್ತಾ ಇದ್ದಾರೆ. ಇವತ್ತು ದೇವಜನವೇ, ನಿಮ್ಮ ಕುಟುಂಬಗಳಲ್ಲಿ ಪ್ರಯಾಸಗಳು, ಕೆಲಸ ಕಾರ್ಯಗಳು, ಒತ್ತಡಗಳು, ಸಮಸ್ಯೆಗಳು, ಕಣ್ಣೀರು, ವೇದನೆಗಳು ಎಲ್ಲ ಇದ್ದಾಗ್ಯೂ ಕೂಡ ಈ ದಿನವೂ ಕೂಡ ನೀವು ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಾ. ಕೆಲವು ಜನ ಇದ್ದಾರೆ, ಯಾವುದಾದ್ರೂ ಹಬ್ಬದ ದಿನ ವಾಕ್ಯ ಕೇಳೋದು, ಯಾವತ್ತೇನಾದರೂ ಕಷ್ಟದ ದಿನ ವಾಕ್ಯ ಕೇಳುವುದು, ಇಲ್ಲವೇ ಯಾವತ್ತೂ ಒಂದು ವೇಳೆ ಫ್ರೀ ಆಗಿದ್ದೀನಿ ಅಂತ ವಾಕ್ಯ ಕೇಳುವುದು, ಈ ಕ್ಯಾಟಗರಿಯಲ್ಲಿ ಇರ್ತಾರೆ. ಕೆಲವರು ಹೇಳ್ತಾರೆ, ಯಾವಾಗಾದರೂ ನಿಮ್ಮ ವಾಕ್ಯವನ್ನ ನಾವು ನೋಡುತ್ತೇವೆ ಪಾಸ್ಟ್ರೆ ಅಂತ ಹೇಳುವಂತ ಕೆಲವು ಜನರು ಕೂಡ ಇರುತ್ತಾರೆ. ನನ್ನ ಪ್ರಿಯ ದೇವ ಜನರೇ, ವಾಕ್ಯವನ್ನ ಪ್ರೀತಿ ಮಾಡಿ, ದೇವರನ್ನ ಪ್ರೀತಿ ಮಾಡಿ, ಪ್ರತಿದಿನ ದೇವರೊಟ್ಟಿಗೆ ಸಮಯ ಕಳೆಯುವಂಥದ್ದು ಎಷ್ಟೋ ಎಷ್ಟೋ ಒಳ್ಳೆಯ ವಿಚಾರ. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಹೇಳುವಾಗಲೇ ನನ್ನ ಮನಸ್ಸಿಗೆ ಒಂದು ಬಂತು. ಏನಂದ್ರೆ, ನಾವು ಅಯ್ಯೋ ಕೆಲಸದ ಒತ್ತಡ, ತುಂಬ ಸಮಯದ ಅಭಾವ, ಮನೆಯಲ್ಲಿ ಜವಾಬ್ದಾರಿ ಜಾಸ್ತಿ, ಎಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಸಮಯ ಇಲ್ಲ, ವಾಕ್ಯ ಕೇಳಕ್ಕೆ ಸಮಯ ಇಲ್ಲ, ಆದ್ರಿಂದ ಯಾವಾಗೋ ಒಂದ್ಸಾರಿ ದೇವರು ನೆನಪಿಸಿದಾಗ ಇಲ್ಲವೇ ಏನೋ ಸಮಯ ಇದ್ದಾಗ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳ್ತೀರಾ. ಕುಟುಂಬ ಪ್ರಾರ್ಥನೆ ಆಗಲಿ, ವೈಯಕ್ತಿಕ ಪ್ರಾರ್ಥನೆ ಆಗಲಿ, ಸಭೆಯ ಪ್ರಾರ್ಥನೆ ಆಗಲಿ, ನಮಗೆ ಎಲ್ಲ ಏನು ಇಲ್ಲ ಅಂದ್ರೆ ಹೋಗ್ತೀವಾ? ಇಲ್ಲವೇ. ಯೇಸುವಿನ ಈ ಶಿಷ್ಯರು ಮೂರು ಜನರಂತೆ ಎಷ್ಟು ಪ್ರಯಾಸ ಇದ್ದರೂ, ಆಯಾಸ ಆದರೂ ಮತ್ತೆ ಕೂಡ ಯೇಸುವಿನೊಟ್ಟಿಗೆ ಹೋದಾಗ ಏನ್ ನಡೀತು ಅಂತ ನೀವು ನಾನು ನೋಡ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಇವತ್ತು ವಾಕ್ಯವನ್ನು ಕೇಳುತ್ತಾ ಇದ್ದೀರಿ. ನಿನ್ನೆಯ ದಿನಕ್ಕೆ ನಾವು ಲೈವ್ ಅನ್ನು ನಿಲ್ಲಿಸಿ ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು. ಈಗ ಈ ವಾಕ್ಯವನ್ನು ಕೇಳುವಾಗ ಇಲ್ಲ, ಅದಕ್ಕಿಂತ ಮುಂಚೆಯಿಂದಲೇ ದೇವರಾತ್ಮ ನನ್ನೊಟ್ಟಿಗೆ ಮಾತನಾಡ್ತಾ ಇದ್ದೇನೆಂದ್ರೆ, ಈಗ ಟಯರ್ಡ್ ಆಗಿದೆ, ಸಮಯ ಇಲ್ಲ ಅಂತ ಹೇಳೋದಕ್ಕಿಂತ ಒಂದು ತಿಂಗಳಲ್ಲಿ ಎಷ್ಟು ಸಮಯ ವ್ಯರ್ಥವಾಯಿತಲ್ವಾ ಅಂತ ಅನಿಸ್ತಾ ಇದೆ. ಈಗೇನು ಮಾಡೋಣ ಅಂದರೆ, ಈ ದಿನದಿಂದ ದೇವರ ಚಿತ್ತವಾದರೆ ಲೈವನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಸಿದ್ಧವಾಗಿರ್ತೀರಲ್ವಾ? ಸೊ ರಾತ್ರಿ 9 ಗಂಟೆಗೆ ಲೈವ್ ಕಾರ್ಯಕ್ರಮದಲ್ಲಿ ಬರೋಣ. ಒಂದು ವಿನೂತನವಾದಂಥ ಬೇರೆ ಒಂದು ಪುಸ್ತಕವನ್ನು ತೆಗೆದುಕೊಂಡು ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ನೀವೆಲ್ಲ ಸಿದ್ಧ ಇರ್ತೀರ ಅಂತ ನಾನು ನಂಬ್ತೇನೆ. ನನಗಾಗಿ ಪ್ರಾರ್ಥನೆ ಮಾಡ್ರಿ, ಸಮಯದ ಅಭಾವ ಇದೆ, ಆದರೆ ಓಕೆ, ಅದೆಲ್ಲ ಮಾತಾಡೋದು ಬೇಡ. ಈಗ ದೇವಜನವೇ, ಯೇಸುವಿನ ಶಿಷ್ಯರು ಇಷ್ಟೊಂದು ಜನರಿದ್ದರು, ಇವರು ಮಾತ್ರ ಯೇಸುವಿನೊಟ್ಟಿಗೆ ಬಂದರು, Yesuvinondige ನಡೆದರು, ಸಮಯವನ್ನು ಕೊಟ್ಟರು. ಅಲ್ಲಿ ಹೇಗೋ ಪ್ರಾರ್ಥನೆ ಮಾಡಲಿಕ್ಕಾಗಿ ಅವರು ಹೋದಾಗ ಅಲ್ಲಿ ನಡೆದಂಥ ಘಟನೆ ಇದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ವಿವರಿಸಿದಂಥ ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 29-30ನೇ ವಚನದಲ್ಲಿ, ಆತನು ಪ್ರಾರ್ಥನೆ ಮಾಡುತ್ತಿರಲಾಗಿ ಆತನ ಮುಖಭಾವವು ಬೇರೆಯಾಯಿತು, ಆತನ ಉಡುಪು ಬೆಳ್ಳಗಾಗಿ ಮಿಂಚುತ್ತಾ ಬಂತು. ಇದಲ್ಲದೆ ಇಬ್ಬರು ಪುರುಷರು ಆತನ ಸಂಗಡ ಮಾತನಾಡುತ್ತಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಈಗ ಪ್ರಿಯ ದೇವಜನವೇ, ಇಲ್ಲಿ ಮುಖ್ಯವಾಗಿ ಯಾವತ್ತೂ ಯೇಸುವನ್ನ ಕಾಣದೇ ಇರುವಂತ ಒಂದು ವಿಶೇಷವಾದ ದರ್ಶನ, ಒಂದು ವಿಶೇಷವಾದಂಥ ರೂಪಾಂತರ, ಒಂದು ಬೆಳಕು ಮಾರ್ಪಾಡು ಈ ದಿನ ಈ ಭಕ್ತರು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ನೋಡಿದ್ರೆ ಎಂಥ ವಿಚಾರ ಅಲ್ವಾ? ಒಂದು ವೇಳೆ ಇವರು ಬೇರೆಯವ್ರ ರೀತಿಯಲ್ಲಿ, ಸ್ವಾಮಿ ಬೆಳಿಗ್ಗೆಯಿಂದ ಪ್ರಯಾಣ ಮಾಡಿದ್ದೀವಿ, ಓಡಾಡಿದ್ದೀವಿ, ತುಂಬ ಬ್ಯುಸಿಯಾಗಿದ್ದೀವಿ, ನಾನು ಸ್ವಲ್ಪ ನಿದ್ದೆ ಮಾಡೋಣ, ಮತ್ತೆ ನಾಳೆ ಹೋಗೋಣ ಅಂತ ಹೇಳ್ಬೋದಾಗಿತ್ತಲ್ವ? ಆದರೆ ನನ್ನ ಪ್ರಿಯ ದೇವಜನವೇ, ಮಲಗುವುದಕ್ಕಿಂತ ಮುಂಚೆ, ಎದ್ದ ನಂತರ ದೇವರೊಟ್ಟಿಗೆ ನಾವು ಕಳೆಯುವ ಸಮಯ ಇದೆಯಲ್ವಾ, ದೇವರಿಗಾಗಿ ನಾವು ಮೀಸಲಾಗಿಡುವ ಸಮಯ ಇದೆಯಲ್ವಾ, ಅದು ಶ್ರೇಷ್ಠವಾದ ಸಮಯ. ಅದರ ಮೂಲಕವಾಗಿ ನೀವು ನಾನು ದೇವರ ಮಹಿಮೆಯನ್ನು ಕಾಣುತ್ತೇವೆ, ಬೆಳಕನ್ನು ಕಾಣುತ್ತೇವೆ, ಒಂದು ಸಕಾರಾತ್ಮಕವಾದಂಥ ಒಂದು ಎನರ್ಜಿಯನ್ನ, ಅಂದರೆ ಒಂದು ಬಲವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಎಲ್ಲಿ ಗೊತ್ತಾ? ಪ್ರಾರ್ಥನೆಯಲ್ಲಿರುವಾಗ. ಆಮೇನ್. ಪ್ರಾರ್ಥನೆಯಲ್ಲಿರುವಾಗಲೇ ಈ ಬೆಳಕನ್ನು, ಈ ಒಂದು ಏನು ವಿಶೇಷವಾದಂಥ ದೈವಿಕವಾದಂಥ ಸ್ವರೂಪವನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಮಲಗಿ ನಿದ್ದೆ ಮಾಡುವುದರಿಂದ ಅದು ಯಾವುದು ಸಾಧ್ಯ ಆಗುವುದಿಲ್ಲ. ಆದುದರಿಂದಲೇ ನಾವು 24 ತಾಸು ಪ್ರಾರ್ಥನೆಯನ್ನು ಸ್ಟಾರ್ಟ್ ಮಾಡಿರೋದು. ಎಷ್ಟೋ ಜನರು ಅದರಲ್ಲಿ ಒಳ್ಳೆಯ ಪಾಲು ಹೊಂದುತ್ತಾ ಇದ್ದಾರೆ, ಒಳ್ಳೆಯ ರೀತಿಯಲ್ಲಿ ಇಷ್ಟ ಬಂದಾಗೆಲ್ಲ ಪ್ರಾರ್ಥನೆಗೆ ಜಾಯಿನ್ ಆಗ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರ. ನನ್ನ ಪ್ರೀತಿಯ ದೇವಜನವೇ, ನಿಮಗಾಗಿ ಏನೋ ಒಂದು ಪ್ರಯತ್ನ ಈ ಮೋಕ್ಷ ಮಾರ್ಗ ಸೇವೆಯಿಂದ ನಾನು ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಪ್ರಯತ್ನ ಮಾಡುತ್ತಲೇ ಇದ್ದೇವೆ. ಇನ್ನಷ್ಟು ಪ್ರಯತ್ನಗಳನ್ನು ಖಂಡಿತ ಮಾಡಬೇಕು. ನೀವು ಕೂಡ ದೇವರೊಟ್ಟಿಗೆ ಸಮಯ ಕಳೆಯಲಿಕ್ಕೆ ಸಿದ್ಧವಾಗಿದ್ದೀರಾ? ದೇವರೊಂದಿಗೆ ಇರಲಿಕ್ಕೆ ಸಿದ್ಧವಾಗಿದ್ದೀರಾ? Yesuವಿನೊಂದಿಗೆ ನಡೆಯಲಿಕ್ಕೆ ಸಿದ್ಧವಾಗಿದ್ದೀರಾ? ಕರ್ತನಿಗೆ ಸ್ತೋತ್ರ. ಆಗ ತಾನೇ ಈ ಮೂರು ಜನ ಶಿಷ್ಯರು ಯಾರು? ಪೇತ್ರನು, ಯಾಕೋಬನು, ಯೋಹಾನರು. ನಿಮಗೆ ಗೊತ್ತು, ಯೋಹಾನರು ಪ್ರಿಯ ಶಿಷ್ಯನಾಗಿದ್ದನು. ಪೇತ್ರನೆಂಬ ಬಂಡೆಯ ಮೇಲೆ ನನ್ನನ್ನು ಸಭೆಯನ್ನು ಕಟ್ಟುತ್ತೇನೆ ಎಂದು ಹೇಳಿದ್ದು. ಯಾಕೋಬನು ಕೂಡ ದೇವರಿಗೆ ಪ್ರಿಯನಾದಂಥ ಶಿಷ್ಯರಾಗಿದ್ದರು. ಯಾಕೆ ಗೊತ್ತಾ? ದೇವರು ಇವರನ್ನ ಪ್ರಿಯ ಶಿಷ್ಯರೆಂದಿದ್ದಕ್ಕಾಗಿ ಇವರು ಅವರ ಜೊತೆಯಲ್ಲಿ ಹೋಗಲಿಲ್ಲ. ಯೇಸುವಿನೊಂದಿಗೆ ಹೋದದ್ದರಿಂದ, ಯೇಸುವಿನೊಂದಿಗೆ ಇದ್ದದ್ದರಿಂದ, ಸಮಯವನ್ನು ಕಳೆದದ್ದರಿಂದ ಯೇಸುವಿಗೆ ಪ್ರಿಯ ಶಿಷ್ಯರುಗಳು ಆದರು. ಇವತ್ತು ಸಭೆಗಳಲ್ಲಿ ಎಷ್ಟೋ ಜನ ಇದ್ದೀವಿ, ಊರುಗಳಲ್ಲಿ ಎಷ್ಟೋ ಜನ ಇದ್ದೀವಿ, ವಿಶ್ವಾಸಿಗಳಾಗಿ ಎಷ್ಟೋ ಜನ ಇದ್ದೀವಿ. ದೇವರಿಗೆ ಪ್ರಿಯರಾದವರಾಗಿದ್ದೇವಾ?
ಅದು ಹೇಗೆ ಬರುತ್ತದೆ? ಪ್ರತಿನಿತ್ಯ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ, ದೇವರ ಸಮ್ಮುಖದಲ್ಲಿ ನಾವು ಹೆಚ್ಚಿನ ಸಮಯವನ್ನು ತ್ಯಾಗಪೂರ್ವಕವಾಗಿ ಕಳೆಯುವಾಗ ಮಾತ್ರವೇ ನಮ್ಮ ಖಂಡಿತವಾಗಿ ಪ್ರಾರ್ಥನಾ ಜೀವಿತವು ದೇವರ ಮುಖದರ್ಶನವನ್ನು ಕಾಣಲಿಕ್ಕೂ, ದೇವರ ರೂಪಾಂತರವನ್ನು, ಬೆಳಕನ್ನು ಕಾಣಲಿಕ್ಕೂ, ಮಹತ್ತಾದ ಗೂಢಾರ್ಥಗಳನ್ನು ಕಾಣಲಿಕ್ಕೂ ಸಾಧ್ಯವಾಗುತ್ತದೆ. ಈ ದಿನ ನನಗೆ ಗೊತ್ತುಂಟು, ಸಮಯ ಅಭಾವ ಇದೆ, ಬಲ ಸಾಲದು, ಮನಸ್ಸಿಗೆ ನೆಮ್ಮದಿ ಸಾಲದು, ದುಡಿದರೆ ಹೊರತು ಆ ಜೀವನ ಸಾಗದೇ ಇರುವಂಥ ಪರಿಸ್ಥಿತಿಗಳು ಕೂಡ ನಿಮ್ಮಲ್ಲಿದ್ದಾವೆ. ಆದರೆ ದೇವರೊಂದಿಗೆ, ಯೇಸುವಿನೊಂದಿಗೆ ಸಮಯವನ್ನು ಕಳೆದರೆ ನಾವು ನೋಡದ ಮಹತ್ತಾದ ಕೃತ್ಯಗಳನ್ನು ನಾವು ಕಾಣುತ್ತೇವೆ. ಅದು ಮಾತ್ರ ಸತ್ಯವಾದಂಥ ವಿಚಾರ ದೇವಜನವೇ. ಆದ್ದರಿಂದಲೇ ಈ ವಾಕ್ಯವು ನಮಗೆ ಹೇಳುತ್ತಾ ಇರುವುದು. ಇನ್ನೊಂದು ವಿಷಯ ಏನಂದರೆ, ಯಾವಾಗ ನಾವು ದೇವರೊಟ್ಟಿಗೆ ಸಮಯವನ್ನು ಕಳೆಯುತ್ತೇವೋ ಆಗ ವಿಶೇಷ ಬಲ ಬರುತ್ತದೆ, ನಂಬಿಕೆ ಹೆಚ್ಚುತ್ತದೆ. ನಾವು ಅಂಧಕಾರ ಶಕ್ತಿಗಳನ್ನು, ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸಲಿಕ್ಕೆ ಸಾಧ್ಯವಾಗುತ್ತದೆ. ನೋಡಿ, ಕೆಲವರು ಎಕ್ಸಾಮ್ಸು, ಇಂಟರ್ವ್ಯೂಸು, ಸಾಲ ಸಮಸ್ಯೆಗಳು, ರೋಗದ ಸಮಸ್ಯೆಗಳನ್ನು ಭಯಂಕರ ಟೆನ್ಷನ್ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಧೈರ್ಯವಾಗಿ ಎದುರಿಸ್ತಾರೆ. ಏನು ಕಾರಣ? ಧೈರ್ಯವಾಗಿ ಎದುರಿಸಲಿಕ್ಕಿರುವಂಥ ಕಾರಣ ಏನೆಂದರೆ ನಂಬಿಕೆ. ನನ್ನ ದೇವರಿದ್ದಾರೆ ಎಂಬ ನಂಬಿಕೆ, ಒಂದು ದೃಢತೆ ಇರುವಾಗ ನನ್ನ ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂದು ಅವರಿರುತ್ತಾರೆ. ಇನ್ನು ಕೆಲವರಿಗೆ ನಂಬಿಕೆಯೇ ಇರೋದಿಲ್ಲ, ಸುಮ್ಮ ಸುಮ್ಮನೆ ಮೇಲೆ ಮೇಲನೆ ಇರುತ್ತೇವೆ. ಇದೇ ಅಧ್ಯಾಯದಲ್ಲಿ ಮತ್ತಾಯನು ಬರೆದ ಸುವಾರ್ತೆ 17ನೇ ಅಧ್ಯಾಯ 17ನೇ ವಚನದಲ್ಲಿ, ಅದಕ್ಕೆ ಯೇಸು, ಎಲ ನಂಬಿಕೆ ಇಲ್ಲದಂಥ ಮೂರ್ಖ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ ಎಂದು ಕೇಳುತ್ತಾ ಇದ್ದಾರೆ. ಇದನ್ನು ನಾವು ಅಂದುಕೊಳ್ಳಬಹುದು, ಇನ್ನೂ ದಿನಗಳಿದಾವೆ ಬಿಡಿ ಪಾಸ್ಟ್ರೆ, ಇನ್ನೂ ತಿಂಗಳುಗಳಿದಾವೆ, ಇನ್ನೂ ನಾನು ಇನ್ನೂ ಸಣ್ಣ ಪ್ರಾಯ, ನನಗಿನ್ನೂ ಆಯಸ್ಸಿದೆ ಅಂತ ಯಾರಾದರೂ ಅಂದುಕೊಳ್ಳುತ್ತಾ ಇದ್ದೀರಾ? ದೇವಜನವೇ, ಇನ್ನೆಷ್ಟು ದಿನ ನಮಗಿದೆಯೋ ಗೊತ್ತಿಲ್ಲ. ಯೇಸುವಿನ ಕೃಪೆ, ಯೇಸುವಿನ ಸಾನ್ನಿಧ್ಯ, ವಾಕ್ಯಗಳು, ಸ್ವಾತಂತ್ರ್ಯ, ದೇವರನ್ನು ಆರಾಧಿಸಲಿಕ್ಕಿರುವ, ಕೇಳಲಿಕ್ಕಿರುವ ಸ್ವಾತಂತ್ರ್ಯ ಎಷ್ಟು ದಿನಗಳು, ತಿಂಗಳುಗಳು, ವರ್ಷಗಳಿದೆಯೋ ನಮಗೆ ಗೊತ್ತಿಲ್ಲ. ನಾವು ಪೋಸ್ಟ್ಪೋನ್ ಮಾಡಿ ಬೆಳೆಯೋಣ ಬಿಡಿ, ಪ್ರಾರ್ಥಿಸೋಣ ಬಿಡಿ ಅಂತ ಅಂದುಕೊಳ್ಳಬಾರದು ದೇವಜನವೇ. ನೀವು ನಾನು ಕರ್ತನು ಸಿಕ್ಕುವ ಕಾಲದಲ್ಲಿ ಆತನನ್ನು ನಾವು ಆಶ್ರಯಿಸಬೇಕು. ನಮ್ಮ ನಂಬಿಕೆ ಬಲಗೊಳ್ಳಬೇಕು. ನಾವು ಬಲಹೀನರಾಗಿರಬಾರದು. ಏನಾದರೂ ಒಂದು ಕುಟುಂಬದಲ್ಲಿ, ವೈಯಕ್ತಿಕವಾದ ಜೀವಿತದಲ್ಲಿ ಸಮಸ್ಯೆ ಬಂದರೆ ದೃಢವಾಗಿ ನಿಂತು ನನ್ನ ದೇವರಿದ್ದಾರೆ, ನಾನು ಯಾಕೆ ಭಯಪಡಬೇಕು? ನಾನು ಯಾಕೆ ಅಂಜಬೇಕು? ಏನೇ ಆಗಲಿ, ಎಂಥದ್ದೇ ಸಂಭವಿಸಲಿ, ನನ್ನ ಕರ್ತನು ಇರುವ ತನಕ ನಾನು ಅಂಜುವುದಿಲ್ಲ, ಭಯಪಡುವುದಿಲ್ಲ ಎನ್ನುತ್ತಾರಲ್ವ. ಅವರು ಯಾವ ರೀತಿಯಾಗಿ ಆ ಬಲವನ್ನು ಹೊಂದಿದರು ಗೊತ್ತಾ? ದೇವರ ವಾಕ್ಯದಿಂದ, ಪ್ರಾರ್ಥನೆಯ ಜೀವಿತದಿಂದ, ಪ್ರತಿನಿತ್ಯ ಕರ್ತನನ್ನು ದೃಷ್ಟಿಸಿ ನಡೆಯುವುದರಿಂದಲೇ ಆ ಧೈರ್ಯವು ಅವರಿಗೆ ಬಂದಿದೆ. ಅದಕ್ಕೆ ಯೇಸು ಸ್ವಾಮಿ ನಿಮ್ಮನ್ನು ನನ್ನನ್ನು ನೋಡಿ ಈ ಮಾತನ್ನು ಕೇಳುತ್ತಾರಾ? ಏನಂತ ನಂಬಿಕೆ ಇಲ್ಲದ ಮೂರ್ಖ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ ಅಂತ ದೇವರು ಕೇಳ್ತಾರೆ. ಇನ್ನೆಷ್ಟು ದಿನ? ಈಗ ಇವತ್ತು ಬಲಗೊಳ್ಳುತ್ತಾರೆ, ಇವತ್ತು ಮೇಲಕ್ಕೆ ಬರುತ್ತಾರೆ, ಇವತ್ತು ನಂಬುತ್ತಾರೆ ಅಂತ ಅಂದುಕೊಳ್ಳುತ್ತಲೇ ಇದ್ದೀರಿ. ಯೇಸುವಿನಲ್ಲಿ ಆ ಶಿಷ್ಯರು ಒಂದು ಪ್ರಶ್ನೆಯನ್ನು ಕೇಳಿದರು. ಏನಂತ ಗೊತ್ತಾ? ಸ್ವಾಮಿ, ನನ್ನ ಕೈಯಲ್ಲಿ, ನಮ್ಮ ಕೈಯಲ್ಲಿ ಇದನ್ನು ಮಾಡಲಿಕ್ಕೆ ಯಾಕೆ ಆಗಲಿಲ್ಲ? ನಮ್ಮ ಕೈಯಲ್ಲಿ ಯಾಕೆ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ? ಯೇಸು ಸ್ವಾಮಿ ಹತ್ರ, ಸ್ವಾಮಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ ಕೇಳ್ಬೋದಾಗಿತ್ತು. ಬನ್ನಿ ಪ್ರಾರ್ಥನೆ ಮಾಡೋಣ ಅಂತ ಯಾಕೆ ಕರೀಲಿಲ್ಲ ಸ್ವಾಮಿ ಅಂತ ಕೇಳಬೇಕು. ಪಾಸ್ಟ್ರೇ, ಯಾಕೆ ನಮ್ಮ ಮನೆಗೆ ಬರಲಿಲ್ಲ? ಅಯ್ಯ, ಯಾಕೆ ನಮಗೆ ಇನ್ನಷ್ಟು ಪ್ರಾರ್ಥನೆಗಳನ್ನು ನಡೆಸ್ತಾ ಇಲ್ಲ? ಅಯ್ಯ, ಇನ್ನೂ ಏನಾದರೂ ಮಾಡಿ, ಕೂಟ ಇದೆಯಾ, ಪ್ರಾರ್ಥನೆ ಇದೆಯಾ, ಏನಾದರೂ ಇದೆಯಾ, ಒಂದು ಪುಸ್ತಕ ಇದೆಯಾ, ಬೈಬಲ್ ಇದೆಯಾ, ಏನಾದರೂ ಈ ರೀತಿ ನಾವು ಕೇಳಬೇಕೇ ಹೊರತು, ಪಾಸ್ಟ್ರೇ ನಮ್ಮ ಕೈಯಲ್ಲಿ ನಂಬಿಕೆಗೆ ಕುಗ್ಗೋಗ್ತಾ ಇದ್ದೇವೆ, ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಪಾಸ್ಟ್ರೇ, ಸಾಧ್ಯ ಆಗ್ತಾ ಇಲ್ಲ. ಯೇಸುವಿನ ಶಿಷ್ಯರು ಉಳಿದವರು ಹಾಗೆ ಆದರು. ಅವರ ಕೈಯಲ್ಲಿ ಒಂದು ದುಷ್ಟ ದೆವ್ವವನ್ನು ಓಡಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಹೌದು, ಕಠಿಣವಾದ ಕೆಲವು ಕಾರ್ಯಗಳಿರ್ತವೆ. ಈಗ ನನ್ನ ಪ್ರಿಯ ದೇವಜನವೇ, ಯೇಸುವಿನೊಂದಿಗೆ ನಾವು ನಮ್ಮ ಸಮಯವನ್ನು ಕಳೆಯುವಾಗಲೇ ದೇವರು ನಮ್ಮ ನಂಬಿಕೆಯನ್ನು ಹೆಚ್ಚಿಸುವಂಥವನು ಆಗಿದ್ದಾನೆ. ಇಲ್ಲಿ ಅದಕ್ಕೆ ಅದು 19ನೇ ಅಧ್ಯಾಯದಲ್ಲಿ ಶಿಷ್ಯರು ಏಕಾಂತವಾಗಿ ಯೇಸುವಿನ ಬಳಿಗೆ ಬಂದು ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಕೇಳಲು ಆತನವರಿಗೆ ಹೇಳ್ತಾನೆ. ಇವತ್ತು ದೇವಜನವೇ, ಕರ್ತನೊಟ್ಟಿಗೆ ನಾವಿದ್ದರೆ ಸಮಸ್ಯೆಯನ್ನು, ದುರಾತ್ಮನ ಸೇನೆಗಳನ್ನು, ಅನಾರೋಗ್ಯಗಳನ್ನು, ಕುಟುಂಬದ ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ನಾವು ಯಾವಾಗ ದೇವರೊಂದಿಗೆ ಇಲ್ಲದೆ ದುಷ್ಟರೊಂದಿಗೂ ಲೋಕದೊಂದಿಗೂ ಸೈತಾನನೊಂದಿಗೂ ನಾವು ನಡೆಯುತ್ತಾ ಇರುವಾಗ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡುವಂಥ ಕೃಪೆಯು, ಸಹಾಯ, ಆಶೀರ್ವಾದವು ಎಲ್ಲಿಂದ ಲಭಿಸುತ್ತದೆ? ಈ ದಿನ ನಿಮಗೆ ದೇವರಾತ್ಮನ ಕೃಪೆ ಬೇಕಾ? ದೇವರ ಬಲ ಬೇಕಾ? ದೇವರ ಬೆಳಕು ತೇಜಸ್ಸನ್ನು ನೀವು ನೋಡಬೇಕಾ? ದೇವರ ಮಹತ್ತಾದ ಗೂಢಾರ್ಥಗಳನ್ನು ಅರಿತುಕೊಳ್ಳಬೇಕಾ? ಇವರು ಈ ಯೇಸು ಸ್ವಾಮಿಯೊಟ್ಟಿಗೆ ರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೋದಾಗ ಆತನು ಪ್ರಾರ್ಥನೆ ಮಾಡುವುದನ್ನು ಕಂಡರು. ಆತನ ಮುಖಭಾಗವು ಅಂದರೆ ರೂಪವು ಬದಲಾಗುವುದನ್ನು ನೋಡಿದರು. ಆತನ ಉಡುಪು, ಆತನ ಮುಖ ಸೂರ್ಯನ ಹಾಗೆ ಪ್ರಕಾಶಿಸಿತು, ಆತನ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾದವು. ಈ ಒಂದು ಅನುಭವ ನಿಜವಾಗಿಯೂ ನಾವೆಷ್ಟೇ ಹೇಳಿದ್ರೂ ಕೂಡ ಅವರು ಕಂಡವರು, ಅಯ್ಯೋ ಇದನ್ನು ನಾವು ಎಂದಿಗೂ ಕಂಡಿಲ್ಲ ಎಂದು ಅಂದುಕೊಂಡರು. ಯಾರು ಪ್ರಾರ್ಥನೆಗಳಲ್ಲಿ ಸಮಯಗಳನ್ನು ಕಳೆಯುತ್ತಾರೋ, ಯೇಸುವಿನೊಂದಿಗೆ ಸಮಯ ಕಳೆಯುತ್ತಾರೋ ಅವರಿಗೆ ಮಾತ್ರವೇ ಒಂದು ಜ್ಞಾಪಕ ಇಟ್ಕೊಳ್ಳಿ, ಸಕಾರಾತ್ಮಕ ಬರುತ್ತದೆ. ಅಂದರೆ ಏನೇ ಆಗಲಿ ಪಾಸಿಟಿವ್ ಥಿಂಕಿಂಗ್, ದೇವರಿದ್ದಾನೆ ದೇವರಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತದೆ. ಎರಡು, ಪರಲೋಕದ ಗೂಢಾರ್ಥಗಳು ಗೊತ್ತಾಗ್ತವೆ. ಅಂದರೆ ಆ ಮಾನಸಿಕವಾಗಿ ಅಲ್ಲ, ಆತ್ಮೀಕವಾಗಿ ಅವರು ನಿಂತುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಮೂರು, ದೇವ ದರ್ಶನವನ್ನು ಅವರೆದುರು ನೋಡುತ್ತಾರೆ. ಅಂದರೆ ಆ ಬೆಳಕು, ಆ ರೂಪಾಂತರವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಾಲ್ಕು, ಅವರಲ್ಲಿ ಒಂದು ವಿಶೇಷವಾದ ಅಂಧಕಾರಗಳ ಮೇಲೆ ದೊರೆತನ ಮಾಡುವಂಥ ಶಕ್ತಿ, ನಂಬಿಕೆ ಅವರಿಗೆ ಬರುತ್ತದೆ. ಈ ದಿನ ದೇವಜನವೇ, ಈ ವಾಕ್ಯವನ್ನು ಆಲಿಸಿಕೊಳ್ಳುತ್ತಿರುವಂಥ ನೀವು ನಾನು ಬಲಗೊಳ್ಳಬೇಕಾದರೆ ಯೇಸುವಿನೊಂದಿಗೆ ಸಮಯ ಕಳೀಬೇಕು. ಅದಕ್ಕೆ ನಿದ್ದೆ ತ್ಯಾಗ ಮಾಡಬೇಕಾಗುತ್ತದೆ. ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನು ತ್ಯಾಗ ಮಾಡಬೇಕಾಗ್ತದೆ. ಆಯಾಸಗೊಂಡಿದ್ದರು, ನಮ್ಮ ಹತ್ರ ಹಣ ಇಲ್ಲದಿದ್ದರು, ನಮ್ಮ ಹತ್ರ ಸರಿಯಾಗಿ ಆರೋಗ್ಯ ಇಲ್ಲದೇ ಇದ್ದರು, ಇನ್ನೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಟ್ಟು ಆಗಲ್ಲ ಅನ್ನುವುದಕ್ಕಿಂತ ನನ್ನ ಕೈಯಲ್ಲಾಗುತ್ತೆ, ನಾನು ದೇವರೊಟ್ಟಿಗೆ ಸಮಯ ಕಳೆಯಬೇಕು ಎಂದು ಮುಂದಕ್ಕೆ ಸಾಗುವಂಥವರಾಗಿರಬೇಕು. ಕರ್ತನು ತಾನೇ ನೀವು ನಾನು ಯೇಸುವಿನೊಂದಿಗೆ ಹೆಚ್ಚು ಸಮಯ ಕಳೆಯುವಂತೆಯೂ, ದೇವರ ಶಕ್ತಿಯನ್ನು ಹೊಂದಿಕೊಳ್ಳುವಂತೆಯೂ, ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸುವಂತೆಯೂ ದೇವರಾತ್ಮನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಅಭಿಷೇಕ ಮಾಡಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಏಸಪ್ಪ, ಹೌದು ಸ್ವಾಮಿ, ಅಷ್ಟು ಶಿಷ್ಯರುಗಳಿದ್ದರು, ಮೂರು ಜನ ಮಾತ್ರ ವಿಂಗಡವಾಗಿ ನಿಮ್ಮೊಟ್ಟಿಗೆ ಪ್ರಾರ್ಥನೆಗಾಗಿ ಹೊರಟರು ಸ್ವಾಮಿ. ಕರ್ತನೇ, ಆ ರೀತಿಯಾಗಿ ಅವರು ಹೊರಟರು, ಆಯಾಸಗೊಂಡರು, ನಿದ್ದೆ ಬರುತ್ತಿತ್ತು. ಆದರೂ ಅವರು ಕಂಡಂಥ ದೃಶ್ಯ ಮಾತ್ರ ನಿನ್ನ ಪ್ರಸನ್ನತೆಯಲ್ಲಿ ಅವರು ಇದ್ದದ್ದರಿಂದ, ನಿಮ್ಮ ಜೊತೆಯಲ್ಲಿ ಅವರು ನಡೆದದ್ದರಿಂದ, ಕರ್ತನೇ ನಿಮಗಾಗಿ ಅವರು ತ್ಯಾಗಪೂರ್ವಕವಾಗಿ ನಡೆದದ್ದರಿಂದ ನಿಮ್ಮ ಒಂದು ರೂಪಾಂತರವನ್ನು, ಆ ತೇಜಸ್ಸನ್ನು, ಆ ಮಹಿಮೆಯನ್ನು, ಆ ಗೂಢಾರ್ಥವನ್ನು ಅರಿಯಲಿಕ್ಕೆ ಸಾಧ್ಯವಾಯಿತು ಸ್ವಾಮಿ. ಅದೇ ರೀತಿಯಲ್ಲಿ ನಾವು ಆಯಾಸಗೊಂಡಿದ್ದೇವೆ, ಪ್ರಯಾಸಗೊಂಡಿದ್ದೇವೆ, ಆದರೂ ಕರ್ತನೇ ನಾವು ತ್ಯಾಗಪೂರ್ವಕವಾಗಿ ನಿನ್ನ ಸಮುಖಕ್ಕೆ ನಾವು ಬರುವಾಗ ದೇವಾ, ನೀವು ಖಂಡಿತವಾಗಿಯೂ ನಮ್ಮ ಮುಖಗಳನ್ನು ಕಳೆಗೊಳಿಸುತ್ತಿ, ಪರಲೋಕದ ಗೂಢಾರ್ಥಗಳನ್ನು ತೋರಿಸಿಕೊಳ್ಳುತ್ತಿ, ಸಕಾರಾತ್ಮಕತೆಯನ್ನು, ನಂಬಿಕೆಯನ್ನು ನಮಗೆ ಅನುಗ್ರಹಿಸಿಕೊಡುತ್ತಿ. ಆಗ ಸಮಸ್ಯೆಗಳನ್ನು, ದುರಾತ್ಮಗಳನ್ನು, ಅಂಧಕಾರ ಶಕ್ತಿಗಳನ್ನು, ಅನಾರೋಗ್ಯ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ಸಾಧ್ಯವಾಗುತ್ತದೆ. ಇದೇನೇ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರೀತಿಯ ಸಹೋದರಿ ಸಹೋದರರನ್ನು ಅಭಿಷೇಕ ಮಾಡಿ ಯೇಸುವಿನ ನಾಮದಲ್ಲಿ. ಇವರಿಗೆ ವಿರುದ್ಧವಾಗಿರುವಂಥ ಯಾವ ಕೃತ್ಯಗಳು, ಕರ್ತನೆ, ನಿದ್ದೆಯಾಗಲಿ, ಅನಾರೋಗ್ಯವಾಗಲಿ, ಆತ್ಮಿಕವಾದ ಕುಂದುಕೊರತೆ ಆಗಲಿ, ಪ್ರಾರ್ಥನೆ ಮಾಡಲಿಕ್ಕೆ ಮನಸ್ಸಿಲ್ಲ, ವಾಕ್ಯವನ್ನು ಕೇಳಲಿಕ್ಕೆ ಮನಸ್ಸಿಲ್ಲ, ಕುಟುಂಬ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಿಲ್ಲ, ಕುಟುಂಬವೆಲ್ಲ ರಕ್ಷಣೆಗೆ ಬರುತ್ತಿಲ್ಲ ಎಂಬ ಯಾವ ಅಂಶಗಳು ಈ ವಿಡಿಯೋ ನೋಡುತ್ತಿರುವವರ ಜೀವಿತಗಳಲ್ಲಿ ಇರಬಾರದು ಸ್ವಾಮಿ ದೇವರೇ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನನಗೆ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಏನಾಗುತ್ತೋ ಎಂಬ ಭಯದಲ್ಲಿರುವಂಥವರು ಈ ವಿಡಿಯೋ ನೋಡಿದ ನಂತರ ಯೇಸುವಿನ ನಾಮದಲ್ಲಿ ಬಲಗೊಳ್ಳಲಿ ಸ್ವಾಮಿ. ಈಗ ಓ ಕರ್ತನೆ, ನಿನ್ನ ಆತ್ಮನ ಶಕ್ತಿಯನ್ನ ಅವರಿಗೆ ತೋರಿಸಿಕೊಡು. ದುರಾತ್ಮನನ್ನ, ಸೇನೆಗಳನ್ನು ಎದುರಿಸಿ ಬಿಡುಗಡೆ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಯಾಕೆ ಆಗಲಿಲ್ಲ ಅಂತ ಕೇಳುವ ಹಾಗೆ, ನಮ್ಮಿಂದ ಯಾಕೆ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ, ನಮ್ಮಿಂದ ಯಾಕೆ ನಿಮಗಾಗಿ ಮಹಿಮಕರವಾಗಿ ಜೀವಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಎಂದು ಕೇಳುತ್ತಿರುವಂಥ ನಮ್ಮೆಲ್ಲರಿಗೂ ನಿನ್ನ ಪರಲೋಕದ ಕೃಪೆಯನ್ನು ಕೊಡಪ್ಪ. ನಾವು ಯಾವಾಗಲೂ ನಿಮ್ಮೊಟ್ಟಿಗೆ ಸಮಯವನ್ನು ಕಳೆಯುವಂತೆಯೂ, ನಿಮ್ಮೊಂದಿಗೆ ತ್ಯಾಗಪೂರ್ವಕವಾಗಿ ನಡೆಯುವಂತೆಯೂ, ನಾವು ಕೂಡ ಬಲಗೊಳ್ಳುವಂತೆಯೂ, ನಂಬಿಕೆಯಲ್ಲಿ ಸ್ಥಿರಗೊಳ್ಳುವಂತೆಯೂ, ಕರ್ತನೆ ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸುವಂತೆಯೂ ನೀನು ಕಾರ್ಯ ಮಾಡಬೇಕೆಂದು ಕರ್ತನೆ ನಮ್ಮೆಲ್ಲರನ್ನು ಅನುಗ್ರಹಿಸು. ಸಾಲಬಾಧೆಗಳಿಂದಲೂ, ರೋಗಗಳಿಂದಲೂ, ಕುಟುಂಬದ ಕಷ್ಟಗಳಿಂದಲೂ, ಅಂಧಕಾರ ಶಕ್ತಿಗಳಿಂದಲೂ, ಮಾಟಮಂತ್ರ ಕೃತ್ಯಗಳಿಂದಲೂ ಬಿಡುಗಡೆ ಮಾಡಿ ನಮ್ಮನ್ನು ನೀವು ಬಲಪಡಿಸಿ ಆಶೀರ್ವದಿಸಬೇಕೆಂದು ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, shalom, praise the Lord Jesus, amen.